ನಮ್ಮ ಲಕ್ಷ್ಮಣ್ ಸವದಿ ಅಂದ್ರೆ ಜೈನ ಸಮಾಜದ ಪ್ರಮುಖರು. ಯಾಕಂದ್ರೆ राजपाल जी, ये भले ही एमएलए है, ये एमएलए नहीं है, हमारे शिष्य के साथ हमारे प्रमुख नेता है. ಯಾಕಂದ್ರೆ ವಿಧಾನಸಭಾದ ಖನಖನಿತ್ ಮಾತಾಡೋ ಯಾರಾದ್ರ ವೀರ್ ಅಂದ್ರೆ ಲಕ್ಷ್ಮಣ ಸವದಿ ಅವರು ಜೈನ್ ಸಮಾಜ ಪ್ರತಿ. ಜೋರಾಗಿ ಚಪ್ಪಾಳೆ ಕಟ್ರಿ.
ಮಹಾರಾಜರು ಹೇಳಿದ ಹಾಗೆ ನಮ್ಮ ಜೈನ ಸಮಾಜದ ನಾಯಕರು ಅಂತಾನೆ ನಾವಿವತ್ತು ಹೆಮ್ಮೆಯಿಂದ ಹೇಳಿಕೊಳ್ಬಹುದು. ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿ ಸರ್ ಅವರು ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿ ಕ್ಷೇತ್ರದ ಶಾಸಕರು.
ಹಲೋ.
ಹೇಗೆ ನಮ್ಮ ಮಹಾರಾಜರು ನಮ್ಮ ಸಮುದಾಯಕ್ಕೆ ದನಿಯಾಗಬೇಕು ಅಂತ ಇಷ್ಟೆಲ್ಲ ಹೋರಾಟವನ್ನ ಮಾಡ್ತಾ ಇದ್ದಾರೋ, ಅದೇ ರೀತಿ ಆಡಳಿತಾತ್ಮಕವಾಗಿ ಅಧಿಕಾರಯುತವಾಗಿ ನಮ್ಮ ಪರ ಏನಾದರೂ ದನಿಯಾಗಿದ್ದು ಇವತ್ತು ಯಾರಾದ್ರೂ ಇದ್ರೆ ಅದು ಸವದಿ ಸರ್ ಅವರು. ವಿಧಾನಸಭೆಯಲ್ಲಿ ನಮ್ಮ ಪರವಾಗಿ ದನಿಯನ್ನ ಎತ್ತಿ ನಮ್ಮ ಲಾಂಛನ ಇವತ್ತು ಒಂದು ಪಕ್ಷಕ್ಕೆ ಹೇಗೆ ಕೊಡುಗೆಯಾಗಿದೆ ಅನ್ನೋದನ್ನ ಪ್ರಸ್ತಾಪಿಸಿ ನಮ್ಮ ಸಮುದಾಯಕ್ಕೆ ಸಿಗಬೇಕಾದಂತಹ ಸೌಲಭ್ಯಗಳ ಬಗ್ಗೆ ಹೋರಾಟವನ್ನ ಮಾಡಿ ಇವತ್ತು ನಮ್ಮ ಪರವಾಗಿ ನಿಂತಿದ್ದಾರೆ. ಮತ್ತು ವಿಶೇಷವಾಗಿ ಈ ಭಾಗದಿಂದ ಶ್ರವಣಬೆಳಗೊಳಕ್ಕೆ ನೇರ ಸಾರಿಗೆ ಸಂಪರ್ಕವನ್ನ ಕಲ್ಪಿಸಿದಂತ ಹೆಗ್ಗಳಿಕೆ ಕೂಡ ಅವರದ್ದೇ ಆಗಿದೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾವು ವಂದನೆಗಳನ್ನ ಸಮರ್ಪಿಸುತ್ತಾ ನಮ್ಮ ಪರವಾಗಿ ದನಿಯಾಗಿ ಆಗಮಿಸಿರುವಂತಹ ಅವರು ತಮ್ಮ ಅತಿಥಿಗಳ ನುಡಿಗಳನ್ನ ನಮ್ಮೊಟ್ಟಿಗೆ ಹಂಚಿಕೊಳ್ಬೇಕು ಅಂತ ವಿನಂತಿಸ್ತೇವೆ.